ಗೈಸ್, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಒಂದೊಳ್ಳೆ ಪಾಲಿಶು ಪಾಲಿಶ್ ತಂದಿದ್ದೀನಿ. ನಮ್ಮ ಬ್ರದರ್ಗಳು ಹೇಳಿದ್ದಾರೆ, ತಂದು ಆಲ್ರೆಡಿ ಇವಾಗ ಹಾಕ್ತಾ ಇದ್ದಾರೆ ಆ ಪಾಲಿಶು. ಮತ್ತು ಅದನ್ನು ರಬ್ಬಿಂಗ್ ಹೆಂಗೆ ಮಾಡೋದು ಎಲ್ಲ ಮಾಡ್ತಾಯಿದ್ದಾರೆ. ಬ್ರೋ, ಅದು ಪಾಲಿಶ್ ತೋರಿಸು ಬ್ರೋ. ಯಾವುದು ಬ್ರೋ ಪಾಲಿಶ್ ಇದು?
ಇದೇನು ಬ್ರೋ?
ತ್ರೀ ಎಮ್ಮ. ಇದೊಂದೇನಾ ಬ್ರೋ ಇವಾಗ ಹಾಕೋದು?
ಇಲ್ಲ ಬ್ರೋ, ಇದು ಹಾಕ್ಬಿಟ್ಟು ಡೈಮಂಡ್ ಬ್ಲೂ ಹಾಕೋಣ.
ಇದು ಇದು ಹಾಕ್ಬಿಟ್ಟು ಡೈಮಂಡ್ ಬ್ಲೂನಾ?
ಹಾಂ
ಫಸ್ಟು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲ ಬ್ರೋ ಇದೆಲ್ಲ ಈಗ ಮಾಡ್ತಾ ಇರೋದು ನೀವು?
ಹ್ಞೂ ಹ್ಞೂ ಬ್ರೋ.
ಎಲ್ಲ ಫುಲ್ಲು ಸ್ಟಾರ್ಟಿಂಗ್ ಸ್ಟೇಜ್ಗಳೇ ಬ್ರೋ. ಇದನ್ನು ಮಾಡಿ ಅದಾದಮೇಲೆ ನೆಕ್ಸ್ಟು?
ಇದನ್ನು ಕ್ಲೀನಾಗಿ ಉಜ್ಜಬೇಕು ಬ್ರೋ.
ಹಾಂ
ಎಲ್ಲ ಕ್ಲೀನಾಗಿ ಉಜ್ಜಾದ್ಮೇಲೆ ಮತ್ತೆ ಆಮೇಲೆ ಬಾಡಿ ಫುಲ್ಲು ಉಜ್ಜಾದ್ಮೇಲೆ ಮತ್ತೆ ಡೈಮಂಡ್ ಬ್ಲೂ ಬ್ರೋ.
ಬ್ರೋ, ಇದು ಹೆವಿ ಕೆಲಸ, ಕೆಲಸ ಹಿಡಿಯೋ ಕೆಲಸ ತಾನೇ ಬ್ರೋ ಇದು?
ಹ್ಞೂ ಬ್ರೋ.
ಹೆವಿ ಕೆಲಸ. ಹಾಕೋದು ದೊಡ್ಡದಲ್ಲ, ಇದನ್ನು ಅಂಟಿಸಿ ಮಾಡಿ ಉಜ್ಜೋದು ದೊಡ್ಡದು ತಾನೇ ಬ್ರೋ?
ಹ್ಞೂ ಬ್ರೋ.
ಇದನ್ನು ಒಂದ್ಸತಿ ಹಾಕ್ಬಿಟ್ಟು, ಅಂದರೆ ಒಂದ್ಸತಿ ಇವಾಗ ಗಾಡಿ ವಾಶ್ ಮಾಡ್ತೀವಿ, ಗಾಡಿ ವಾಶ್ ಮಾಡಿದಾಗ ಹಾಕ್ತೀವಿ, ಓಕೆನಾ?
ಹಾಂ ಹ್ಞೂ ಬ್ರೋ. ಹಾಂ,
ಇದನ್ನ ಡೈಲಿ ಹಾಕೊಂಡು ಹೋದ್ರೆ ಪೇಂಟೇ ಹೋಗ್ಬಿಡುತ್ತೆ ತಾನೇ ಬ್ರೋ ಇದನ್ನ?
ಡೈಲಿ ಹಾಕ್ಬಾರ್ದು ಬ್ರೋ. ಡೈಲಿ ನಿಮ್ಮದು ಹಳೆ ಗಾಡಿ ಆಗೋಯ್ತು, ವರ್ಷಗಳಾಗೋಯ್ತು ಲೆಕ್ಕ, ಇನ್ನೂ ಒಂದ್ಸರಿನೂ ಮಾಡಿಲ್ಲ ಅಲ್ಲ, ಡಿಮ್ ಆಗೋಗೈತೆ ಫುಲ್ ಪೇಂಟು.
ಹಾಂ ಹೌದು ಹೌದು ಬ್ರೋ.
ಈಗ ಅದಕ್ಕೆ ಹಾಕ್ತಾ ಇರೋದು.
ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಹಿಂಗೈತೆ, ನೆಕ್ಸ್ಟು ಪಾಲಿಶ್ ಮಾಡಿದ್ಮೇಲೆ ಸೇಮ್ ವಿಡಿಯೋ ಮಾಡ್ತೀನಿ, ನೆಕ್ಸ್ಟು ಚೇಂಜ್ ಆಗಿರುತ್ತೆ ತಾನೇ ಅಲ್ವಾ?
ಹಾಂ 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 ಆಗಿರುತ್ತೆ ಆಗಿರುತ್ತೆ.
ಇವಾಗ ನೋಡು ಬ್ರೋ, ಜಸ್ಟ್ ನೀನು ಈ ಈ ಇಲ್ಲಿರೋ ಕಲರ್ಗೂ ಇಲ್ಲಿರೋ ಕಲರ್ಗೂ ಎಷ್ಟು ಡಿಫ್ರೆಂಟು ನೋಡು ಬ್ರೋ ಇಲ್ಲೇ.
ಬ್ರೋ ಏನಿಲ್ಲ ಅಂದ್ರೆ ಆಫ್ ಮಾಡಿದ್ರೆ ಈ ಕಡೆ ಬಾ ಬ್ರೋ, ತೋರಿಸ್ತೀನಿ.
ಹಾಂ,
ಈ ಕಲರ್ಗೆ ಇದಕ್ಕೂ
ಎಕ್ಸಾಂಪಲ್ ತೋರಿಸು ಬ್ರೋ ಹೆಂಗಾಗುತ್ತೆ ಅಂತ ತಿಳ್ಕೊಳ್ಳಿ ಗೊತ್ತಿರೋರು.
ಏನಿಲ್ಲ ಬ್ರೋ. ಇವಾಗ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ. ಸ್ಕ್ರ್ಯಾಚ್ ಎಲ್ಲ ಬಿಟ್ಬಿಡು ಬ್ರೋ.
ಓಕೆ,
ಇದಕ್ಕೂ ಇದಕ್ಕೂ ನೋಡಿ ಶೈನ್ ಹೆಂಗೈತೆ ನೋಡು.
ಇದೊಂದು ಸ್ವಲ್ಪ ಶೈನ್ ಆಗೈತೆ, ಅದೊಂದು ಸ್ವಲ್ಪ ಇದಾಗೈತೆ ಬ್ರೋ.
ಹಾಂ, ಡಿಮ್ ಆಗೈತೆ.
ಹೌದು,
ಓಕೆನಾ? ಇದೇನೆ ಇದ್ರದ್ದು ಚಿಕ್ಕ ಚಿಕ್ಕ ಸ್ಕ್ರ್ಯಾಚಸ್ ಎಲ್ಲ ಹೋಗುತ್ತೆ, ಈ ಡೀಪ್ ಆಗಿರೋದು ಹೋಗಲ್ಲ ಬ್ರೋ.
ಹಾಂ, ಇದೆಲ್ಲ ಇದೆಲ್ಲ ಹೋಗಲ್ಲ.
ಓಕೆನಾ? ಹಾಂ, ಇದೆಲ್ಲ ಹೋಗಲ್ಲ.
ಹ್ಞೂ, ಅದೇ ಬ್ಲ್ಯಾಕ್ ಹೆಡ್ಸು ಹಿಂಗಿದೆಯಲ್ಲ ಆ ಥರದ್ದೆಲ್ಲ ಇದಾಗುತ್ತೆ.
ಓಕೆನಾ? ಸಣ್ಣ ಪುಟ್ಟ ಇರೋದೆಲ್ಲ ಹೋಗುತ್ತೆ. ಹಾಂ ಹಾಂ, ಅದೆಲ್ಲ ಅಂಥದ್ದೆಲ್ಲ ಹೋಗುತ್ತೆ ಹೋಗುತ್ತೆ ಶೈನ್ ಬರುತ್ತೆ.
ಹಾಂ, ಒಟ್ಟಿನಲ್ಲಿ ತಿಂಗಳಲ್ಲಿ ಒಂದು ಎಷ್ಟು ಸತಿ ಈಗ ಹಾಕ್ಬೋದು ಬ್ರೋ ಇದನ್ನ?
ಪೇಂಟು ಬಂದ್ಬಿಟ್ಟು ಡಿಮ್
ಒಂದು
ತಿಂಗ್ಳಿಗೆ ಒಂದ್ಸರಿ ಮಾಡಿದ್ರೆ ಸಾಕು ಬ್ರೋ.
ಒಂದ್ಸರಿ ಮಾಡ್ಕೊಂಡ್ರೆ ಸಾಕು ಬ್ರೋ,
ಹಾಂ,
ಜಾಸ್ತಿ ಸಲಿನೂ ಮಾಡಬಾರ್ದು.
ಪದೇ ಪದೇ ಮಾಡ್ತಾ ಇದ್ರೆ ಪೇಂಟ್ ಹೋಗ್ಬಿಡುತ್ತೆ.
ಪೇಂಟೆ ಕಿತ್ಕೊಂಬಂದ್ಬಿಡುತ್ತೆ ತಾನೇ ಬ್ರೋ?
ಹಾಂ, ಒಂದ್ಸರಿ ಮಾಡಿದ್ಮೇಲೆ ಮೇಂಟೈನ್ ಮಾಡ್ಕೊಬೇಕು.
ಪೇಂಟು ಕಿತ್ಕೊಂಬರಲ್ಲ ಬ್ರೋ.
ಹಾಂ
ಹೆಂಗಂದ್ರೆ ಉಸ್ತಾ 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 ಕಲರೇ ಹೋಗ್ಬಿಡುತ್ತೆ.
ನೀವು ನೋಡಿ, ಇಲ್ಲಿ ನೋಡಿ, ಪೇಂಟು ಹೋಗ್ತಾ ಇರುತ್ತೆ.
ಹಾಂ ಹಾಂ, ಓ ಈ ಥರ ಬ್ರೋ.
ಹಾಂ,
ಇಷ್ಟು ಬಂದರೆ ಏನು ಪ್ರಾಬ್ಲಮ್ ಇಲ್ಲ ತಾನೇ?
ಪ್ರಾಬ್ಲಮ್ ಏನೂ ಇಲ್ಲ ಬ್ರೋ.
ಏನು ಇವಾಗೇನು ಪ್ರಾಬ್ಲಮ್ ಇಲ್ಲ ಬ್ರೋ.
ನಮ್ಮ ಹೊಸ ಗಾಡಿಗೆ ಇನ್ನೂ ಜಾಸ್ತಿ ಬರುತ್ತೆ.
ನಾವು ಮಾಡ್ತೀವಿ ಅಂದ್ಬಿಟ್ಟು ಯಾವಾಗೂ ಮಾಡ್ತಾ ಇರಬಾರ್ದು.
ಹ್ಞೂ ಹ್ಞೂ
ಒಂದ್ಸರಿ ಮಾಡಿದ್ರೆ ಅದನ್ನೇ ಮೇಂಟೈನ್ ಮಾಡ್ಕೊಂಡಿರ್ಬೇಕು.
ಅದ್ರ ಮೇಲೆ ನೀವು ವಾಟರ್ ವಾಶ್ ಮಾಡಿಸ್ತೀವಿ ಅಂತ ಒರ್ಸ್ಕೊಬೇಕು, ಅಲ್ಲಿ ಇಲ್ಲಿ ಇರುತ್ತೆ ಒರ್ಸ್ಕೊಬೇಕು ಅಷ್ಟೇ.
ಮತ್ತೆ ಯಾವಾಗ ಡಿಮ್ ಆಗುತ್ತೋ ಹ್ಞೂ
ಬಟ್ ನಾವು ಒಂದು ಸತಿ ಮಾಡಿದ್ರೆ ಇದು ತಲೆಗೆ ಅದು ಏನಾದರೂ ನೆಕ್ಸ್ಟ್ ಟೈಮ್ ಯಾರೋ ಕಾಲ್ಗಿಲ್ ಇಕ್ಬಿಟ್ರೆ ಹಂಗೆ ಎತ್ತು ಬಿಡುತ್ತೆ ತಾನೇ ಬ್ರೋ ಕೋಪ?
ಅಯ್ಯ ಅದು ತಡ್ಕೊಳಕ್ಕಾಗಲ್ಲ.
ಅದು ಕಲಾಕಾರಗಳಿಗೆ ಪ್ರಾಬ್ಲಮ್ಗಳೇ ಅದು. ಈ ಥರ ಗಾಡಿ ಎಲ್ಲ ಕ್ಲೀನ್ ಅವ್ರಿಗೆ ಗೊತ್ತಾಗಲ್ಲ ಬ್ರೋ, ಅವ್ರಿಗೆ ಗಾಡಿ ಬಗ್ಗೆ ಏನು ಗೊತ್ತಾಗಲ್ಲ, ಬಂದು ಇಟ್ಬಿಡ್ತಾರ ಕಾಲು, ಅವಾಗ ಹೆವಿ ಬೇಜಾರಾಗ್ಬಿಡುತ್ತೆ. ನೀನು ಈ ಬೆ ನಾನು ನಾನು ಗೊತ್ತಿರೋ ಮಟ್ಟಿಗೆ ಬ್ರೋ, ಆಟೋದಲ್ಲಿ ನೀನು ಎಲ್ಲಾದರೂ ಕಾಲಿಕ್ಕು, ಈ ಪುಟ್ಮೋಡ್ ಮೇಲೆ ಮೇಲೆ ಕಾಲು ಇಟ್ಬಿಟ್ರೆ ಮಾತ್ರ ನೆಕ್ಸ್ಟ್ ಅದು ಏನಾಗಂದ್ರೆ ಯುದ್ಧ ಮಾಡೋಕ್ಕೂ ರೆಡಿನೇ, ಆ ಥರ ಆಗ್ಬಿಡುತ್ತೆ ಅದು.
ಹಾಂ ಬ್ರೋ, ಹೌದು ಹೌದು ಹೌದು, ಟೆನ್ಷನ್ ಆಗ್ಬಿಡುತ್ತೆ ಬ್ರೋ. ಹ್ಞೂ
ಒಂದು ಎತ್ಕೊಂಬ ಹೋಗು. ಈ ಕ್ರಶ್.
ನಡೀತಾ ಇದೆ, ಇವಾಗ ಮಾಡ್ತಾ ಇದ್ದಾರೆ. ಇನ್ನ ಇವಾಗ ಇವಾಗ ಸ್ಟಾರ್ಟಿಂಗು, ಲಾಸ್ಟು ಫೈನಲ್ಲು ಮತ್ತೆ ಇವಾಗ ಸೆಂಟ್ರಲ್ ಏನೇನು ಮಾಡ್ತಾರೆ ಅಪ್ಡೇಟ್ ಕೊಡ್ತೀನಿ, ಮಾಡಿ ನೋಡ್ರಿ. ಯಾರಿಗಾದ್ರೂ ಯೂಸ್ಫುಲ್ ಆದರೆ ನೀವು ಒಂದ್ಸಲಿ ಟ್ರೈ ಮಾಡಿ, ಓಕೆನಾ? ಕೋಟಿಂಗ್ ಆಗಿದೆ ಇವಾಗ ನೋಡು ಬ್ರೋ. ಫಸ್ಟ್ ಇದ್ದಿದ್ಕೂ ಮತ್ತೆ ಇವಾಗ ಮಾಡಿರೋದಕ್ಕೂ ನೆಕ್ಸ್ಟ್ ಲೆವೆಲು ಬ್ರೋ. ಇದು ಫಸ್ಟ್ ಕೋಟಿಂಗ್ ತಾನೇ ಬ್ರೋ ಇವಾಗ ಆಗಿರೋದು ಜಸ್ಟು?
ಹ್ಞೂ ಬ್ರೋ, ಇನ್ನು ಮೂರು ನಾಲ್ಕು ಕೋಟ್ ಹಾಕ್ಬೇಕು.
ಹೌದಾ?
ಹ್ಞೂ
ಆವಾಗ ಇನ್ನೂ ಸೂಪರಾಗಿ ಬರುತ್ತೆ ತಾನೇ ಬ್ರೋ ಇದು?
ಹ್ಞೂ ಬ್ರೋ, ಮೂರು ನಾಲ್ಕು ಕೋಟ್ ಹಾಕಿದ್ಮೇಲೆ
ಹಾಂ,
ನೀವಿನ್ನ ಯಾವತ್ತೂ ಹಾಕಿದ್ದಿಲ್ಲ ಅಲ್ಲ ಬ್ರೋ?
ಸಾಫ್ಟ್ ಬಿಡುತ್ತೆ.
ನಾವು ಇದೆ ಹಾಂ ಇದು
ಹಾಂ, ಅದಕ್ಕೆ ಇನ್ನೊಂದು ಒಂದು ಎರಡು ಎರಡು ಕೋಟಾದ್ರೂ ಹಾಕಿದ್ರೆ ಮಸ್ತಾಗಿ ಬರುತ್ತೆ.
ನೋಡ್ರಿ, ಯಾರಿಗಾರು ಗೊತ್ತಿಲ್ಲ ಅಂದರೆ ಸೀರಿಯಸ್ ಆಗಿ ಯಾರು ಹೇಳಲ್ಲ, ಅವ್ರು ಹೇಳ್ದಂಗೆ ಮಾಡಿಸ್ಕೊಬೇಕು. ಗಾಡಿ ಚೆನ್ನಾಗಿ ಇಕ್ಕೊಂಡ್ರೆ ತಾನೇ ಬ್ರೋ ಆರ್ಡ್ರ್ ಹೊಡಿಯೋಕ್ಕೆ
ಹ್ಞೂ ಬ್ರೋ, ದುಡಿಯೋ ಗಾಡಿ ಬ್ರೋ, ಯಾವತ್ತೂ ಕ್ಲೀನಾಗಿ ಇಕ್ಕೊಬೇಕು.
ಕ್ಲೀನಾಗಿರ್ಬೇಕು. ಗಾಡಿ ಚೆನ್ನಾಗಿದ್ರೆ ನಮ್ಗೆ ದುಡಿಯೋಕ್ಕೂ ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತೆ, ಗಾಡಿನೂ ಚೆನ್ನಾಗಿರುತ್ತೆ ಅನ್ನೋದೊಂದು ಮೈಂಡಲ್ಲಿ ಇರುತ್ತೆ. ಗಾಡಿ ಚೆನ್ನಾಗಿರ್ಬೇಕು ಫಸ್ಟು ಅಲ್ವಾ?
ಹ್ಞೂ ಬ್ರೋ.
ಏನು ದುಡಿತಾ ಇದ್ದೀವಿ ಅಂದ್ಬಿಟ್ಟು ಒಳ್ಳೆ ಸಿಮೆಂಟ್ ಗಾಡಿ ಇಟ್ಕೊಂಡಂಗೆ ಇಟ್ಕೊಂಡ್ರೆ ಹೆಂಗೆ ಹೇಳು? ಮಾಡಬೇಕು, ಎಲ್ಲ ಇರಬೇಕು. ಈ ಥರದೊಂದು ಎಲ್ಲಿ ಬ್ರೋ ಅದು ಇದು ಕೊಡ್ತಾರೆ. ಆದಷ್ಟು ಗಾಡಿ ಹೊಸ್ದಾಗಿ ಚಾರ್ಜ್ ಇದ್ದಾಗಲೇ ಬಿಚ್ಚಿ ಎಸ್ದು ಬಿಡೋಕೆ ಟ್ರೈ ಮಾಡಿ. ನಾನು ನೋಡಿ ಈಗ ಬಿಟ್ಬಿಟ್ಟು ಈ ಥರ ಆಗ್ಬಿಟ್ಟಿದೆ. ಇವಾಗ ನಮ್ಮ ಬ್ರೋ ಹೇಳಿದ್ರು ಇದೆಲ್ಲ ಇಕ್ಕೊಂಬೇಡ ಬ್ರೋ ಅಂತ. ಇವಾಗ ನೋಡಿದ್ರೆ ನೆಕ್ಸ್ಟ್ ಲೆವೆಲ್ ಆಗಿದೆ, ಒಂಥರ ಗಲೀಜೇ ಆಗ್ಬಿಟ್ಟೈತೆ ಅದು. ಅದೇ ಆದಷ್ಟು ಹೊಸ್ದಾಗಿ ಚಾರ್ಜಿ ಕೊಡ್ತಾರಲ್ಲ ಅವಾಗಲೇ ಕಿತ್ತು ಎಸ್ಬಿಡಿ ಇದನ್ನು. ನಮ್ಗೆ ಹೇಳ್ಕೊಟ್ಟವ್ರು ಯಾರೂ ಇರಲಿಲ್ಲ. ಈಗ ವೀಡಿಯೋ ಮಾಡ್ತಾಯಿದ್ದೀನಿ, ನೋಡ್ಕೊಳ್ರಿ ಅಷ್ಟೇ. ಆಯಿತು, ಸೈಲೆನ್ಸರ್ ಅಂತೂ ಹಿಂಗಿದೆ ಇವಾಗ ಸದ್ಯಕ್ಕೆ, ಓಕೆನಾ? ಫುಲ್ಲು ಹಾಳಾಗ್ಬಿಟ್ಟಿದೆ ಅನ್ಕೊಂಡ್ರಿ. ಈ ಕಡೆ ಈ ಕಡೆ ಎಲ್ಲ. ಈಗ ಒಂದು ಸ್ವಲ್ಪ ಹೊತ್ತು ಇದು ರೆಡಿ ಆಗುತ್ತೆ. ಆವಾಗಲೇ ಹೆಂಗಿತ್ತು ನೋಡ್ರಿ, ಇವಾಗ ಹೆಂಗಾಗೈತೆ, ಫುಲ್ಲು ರೆಡಿ. ಏನು ಹಾಕಿರ್ಬೋದು ಅಂತ ಗೆಸ್ ಮಾಡಿ, ಏನು ಹಾಕಿದೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಎಷ್ಟೇ ಕ್ಲೀನ್ ಮಾಡು, ಎಷ್ಟೇ ಒರ್ಸು, ಏನೇ ಮಾಡು, ಫೈನಲ್ ಟಚ್ ಬಂದು ಏನು ಬ್ರೋ?
ಬೇರೆ ಬ್ರೋ.
ಟೈರ್ ಕ್ಲೀನ್ ಮಾಡೋದೇ ಫೈನಲ್ ಟಚ್ಚು, ಕರೆಕ್ಟಾ?
ಹ್ಞೂ ಬ್ರೋ.